Bhatkal ತಾಲೂಕಿನ ಅಳ್ವಿಕೋಡಿಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶುಕ್ರವಾರ ನಡೆದ ವರಮಹಾಲಕ್ಷ್ಮಿ ವ್ರತದಲ್ಲಿ ಸಾವಿರಾರು ಮುತ್ತೈದೆಯರು ಭಾಗವಹಿಸಿ ಉಡಿ ಸಮರ್ಪಿಸಿದರು. ಬೆಳಗ್ಗೆ 7ರಿಂದ ಆರಂಭವಾದ ಉಡಿ ತುಂಬುವ ಶಾಸ್ತ್ರ ಸಂಜೆಯವರೆಗೆ ನಿರಂತರ ನಡೆಯಿತು. ಈ ವೇಳೆ ಸುಮಾರು 10,000ಕ್ಕೂ ಹೆಚ್ಚು ಮುತ್ತೈದೆಯರಿಗೆ ಪೂಜೆ ಸಲ್ಲಿಸಿ ಅವರ ಒಡಲಲ್ಲಿ ಉಡಿ ಸಮರ್ಪಿಸಲಾಯಿತು. ದೇವಸ್ಥಾನ ಆವರಣದಲ್ಲಿ ಜಾತ್ರೆಯ ವಾತಾವರಣ ನಿರ್ಮಾಣಗೊಂಡಿತ್ತು. ದೇವಿಯ ದರ್ಶನಕ್ಕೆ ಕಿಲೋಮೀಟರ್ ಗಟ್ಟಲೆ ಉದ್ದದ ಸರತಿ ಸಾಲು ಕಂಡುಬಂತು. ಕಾರ್ಯಕ್ರಮವನ್ನು ದೇವಸ್ಥಾನದ ಆಡಳಿತ ಮಂಡಳಿ ಆಯೋಜಿಸಿತ್ತು. ಅಧ್ಯಕ್ಷ ತಿಮ್ಮಪ್ಪ ಹೊನ್ನಿಮನೆ, ನಾರಾಯಣ ದೈವಮನೆ, ಹನುಮಂತ ನಾಯ್ಕ್, ಜಾತ್ರಾ ಸಮಿತಿ ಅಧ್ಯಕ್ಷ ರಾಮ್ ಮೊಗೇರ್ ಸೇರಿದಂತೆ ಚಾರಿಟೇಬಲ್ ಟ್ರಸ್ಟ್ನ ಸದಸ್ಯರು ಇದ್ದರು. ಭಕ್ತರಿಗಾಗಿ ಮಹಾ ಅನ್ನ ಸಂತರ್ಪಣೆ ನಡೆಯಿತು.
ಜಗನ್ಮಾತೆ ದುರ್ಗಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದದಿಂದ ಪ್ರತಿ ವರ್ಷ ನಡೆಯತಕ್ಕಂಥ ವರಮಹಾಲಕ್ಷ್ಮಿ ಪೂಜೆಯನ್ನ ಇವತ್ತು ತಾರೀಕು 8ರಂದು ನಾವು ಮಾಡಬೇಕಂತ ಎಲ್ಲ ಕಮಿಟಿಯವರು, ಮಾರಿಜಾತ್ರಾ ಸಮಿತಿಯವರು, ಮೇನ್ ಕಮಿಟಿಯವರು ಮತ್ತೆ ಚಾರಿಟೇಬಲ್ ಟ್ರಸ್ಟ್ನ ಎಲ್ಲ ಗೌರವಾನ್ವಿತರು ಕೂಡಿ ನಾವು 8ನೇ ತಾರೀಕಿಗೆ ಅಂತ ಫಿಕ್ಸ್ ಮಾಡಿ ಆ ಪ್ರಕಾರ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ. ಬೆಳಗ್ಗೆ 5 ಗಂಟೆಗೆ ದೇವರಿಗೆ ಪ್ರಾರ್ಥನೆ ಮಾಡಿ ಫಲ ಸಮರ್ಪಣೆ ಮಾಡಿದ್ದೇವೆ. ನಾವು 5 ಗಂಟೆಗೆ ಬಂದು ಎಲ್ಲ ಟ್ರಸ್ಟಿಗಳು ಎಲ್ಲರೂ ಕೂಡಿ ಫಲ ಸಮರ್ಪಣೆ ಮಾಡಿ ಜಗನ್ಮಾತೆ ಆಶೀರ್ವಾದದಿಂದ ನಾವು ಮಾಡತಕ್ಕಂಥ ಯಾವ ವರಮಹಾಲಕ್ಷ್ಮಿ ಪೂಜೆ ಇದೆ, ಯಾರೆಲ್ಲ ಇವತ್ತು ಪೂಜೆಗೆ ಬರ್ತಾರೆ ಅವ್ರಿಗೆ ಏನು ತೊಂದರೆ ಆಗಬಾರ್ದು, ಅವ್ರ ಇಷ್ಟಾರ್ಥಗಳೆಲ್ಲ ನೆರವೇರಬೇಕು ಮತ್ತು ಒಳ್ಳೆ ರೀತಿಯಲ್ಲಿ ನೀನು ಎಲ್ಲರನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ದೇವರಿಗೆ ಪ್ರಾರ್ಥನೆ ಮಾಡಿ ಇವತ್ತಿನ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಆಗಬೇಕು ಅಂತ ಹೇಳಿ ಜಗನ್ಮಾತೆ ಹತ್ರ ಪ್ರಾರ್ಥನೆ ಮಾಡಿ ಕಾಯಿಟ್ವಿ. ಕಾಯಿಟ್ಟ ನಂತರ ವರಮಹಾಲಕ್ಷ್ಮಿ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಅದರ ನಂತರ 7 ಗಂಟೆಗೆ ಏನು ಹೆಣ್ಮಕ್ಳು ಕ್ಯೂನಲ್ಲಿ ನಿಂತಿದ್ರು ಅವರೆಲ್ಲರಿಗೆ ಉಡಿ ಕೊಡುವ ಕೆಲಸವನ್ನು ನಾವು ಮಾಡಿದ್ವಿ. ಇದು ಕಾರ್ಯಕ್ರಮ ಅಂದ್ರೆ ಬಹಳ ವಿಶೇಷವಾದ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮದಲ್ಲಿ ನಾವು ಹೆಣ್ಮಕ್ಳು ಬಂದು ಉಡಿಯನ್ನು ಕೊಡ್ತಾರೆ ವರಮಹಾಲಕ್ಷ್ಮಿಗೆ. ನಾವು ಅವರನ್ನು ಕರೆದು ದೇವಸ್ಥಾನದಿಂದ ಒಂದು ಉಡಿಯನ್ನು ಕೊಡ್ತಾ ಇದ್ದೀವಿ. ಆ ಉಡಿಯಲ್ಲಿ ಒಂದು ಕಾಯಿ, ಒಂದು ರೌಟಿ ಪೀಸು, ಬಳೆ, ಸುವಾಸಿನಿ ದ್ರವ್ಯಗಳನ್ನೆಲ್ಲ ಹಾಕಿ ಒಂದು ಇದು ಮಾಡಿರ್ತೇವೆ. ನಾವು ಈ ಸಲ 10,000 ಜನಕ್ಕೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಶಿರಾಲಿಯಿಂದ ಅಳವೆಕೋಡಿಗೆ ಬರುವ ಭಕ್ತರಿಗೆ ಉಚಿತ ವಾಹನ ವ್ಯವಸ್ಥೆ ಕಲ್ಪಿಸಲಾಯಿತು. ಭಟ್ಕಳ ಪೊಲೀಸರು ಬಿಗಿ ಭದ್ರತೆ ಒದಗಿಸಿ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು. ಉದಯ್ ನಾಯ್ಕ್, Nudisiri news, Bhatkal.